ಹಾ, ನಮಸ್ತೆ ನಮಸ್ತೆ.
ಚೌಡಿಕಟ್ಟೆ ನಿಮ್ಮ ಇದಕ್ಕೊಂದ್ಸರಿ ಬಂದಿದ್ವಿ ತೋಟದಲ್ಲಿ.
ಬಂದಿದ್ದೀರಾ? ಹಾ ಹಾ ಹೌದಾ?
ನಾನು ನನ್ನ ಮಗಳು ಬಂದಿದ್ವಿ.
ಹಾ ಹಾ ಎಲ್ಲಿ, ಯಾವ ಊರು ನಿಮ್ದು?
ನಮ್ದು ಚಾಮರಾಜನಗರ ಹತ್ರ ಸಂತೆಮನೆಯಲ್ಲಿ.
ಸಂತೆ ಸಂತೆ ಅಮ್ಮನಹಳ್ಳಿ ಅಂದ್ರೆ ಇದ್ರ ಹತ್ರ ನಮ್ಮ ನಮ್ಮ ಶಿವಕುಮಾರ್ ಅವರು ಇದ್ದಾರಲ್ಲ.
ಅವ್ರು ವಾಡಿ. ಹಾ ಹಾ
ಹಾ ಹಾ ಮಾಡಿದೀವಿ ಆಲ್ರೆಡಿ, ಆಗೋಯ್ತು. ಗಟ್ಟವಾಡಿಪುರದಲ್ಲಿ ಆಯ್ತು.
ಹಾ, ಪೋಲಂಡ್ ಹತ್ರ.
ಕೌಲಂದಿಂದ ಮುಂದೆ ಗಟ್ಟವಾಡಿಪುರ ಒಂದ್ ತೋಟ ಆಯ್ತು.
ಹೌದು, ಹೌದಾ?
ಆ ನೀವು ಹೌದಾ ಗಟ್ಟವಾಡಿಪುರ ನೋಡಿದ್ರ?
ಯೂಟ್ಯೂಬ್ ಅಲ್ಲಿ ಹಾಕಿದ್ರಲ್ಲ.
ಹೌದೌದು, ಗಟ್ಟವಾಡಿಪುರದ ಮೂರ್ ನಾಲ್ಕು ವಾರ ಹಾಕಿದ್ದು. ಆಮೇಲೆ ಈಗ ನೀವೇನ್ ತೋಟ ಮಾಡ್ತಾ ಇದ್ದೀರಾ ಇಲ್ವಾ?
ನಾವು ಮಾಡ್ತಾ ಇದ್ದೀವಿ.
ಅಲ್ಲ, ಸುಮ್ಮನೆ ತಮ್ಮನ ತೋಟಕ್ಕೆ ಹೋಗಿದ್ದೆ ಬಂದೆ ಅಂತ ಆಗ್ಬಿಡ್ಬಾರ್ದು.
ಏ, ನಾವೇ ಮಾಡ್ತಾ ಇದ್ದೀವಿ.
ಒಟ್ಟಿನಲ್ಲಿ ಈಗ ಕೃಷಿ ಮೇಳಕ್ಕೆ ಬಂದಿದ್ದೀರಲ್ವಾ, ಇಲ್ಲಿ ಏನಾದ್ರು ಒಂದ್ ಸ್ವಲ್ಪ ಪ್ರಯೋಜನ ಸಿಕ್ತಾ, ಮಾಹಿತಿ ಸಿಕ್ತಾ?
ಸಿಗುತ್ತೆ.
ಏನ್ ಸಿಕ್ತು?
ಹೆಂಗೆ ಬೆಳೆಯೋದು, ಇದು ತಳಿಗಳು, ತಳಿಗಳದೊಂದು ವಿಶೇಷ ಸಿಗುತ್ತೆ.
ಹಾ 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 ಹಂಚ್ಕೊಳ್ಳಿ ನಿಮ್ಮ ಅನುಭವನ ಫ್ರೀಯಾಗಿ ಹಂಚ್ಕೊಳ್ಳಿ.
ಅದು
ಸಿಕ್ತು ಅಂದ್ರೆ ಸಿಕ್ತು ಅಂತ ಹೇಳಿ, ಇಲ್ದ್ರೆ ಇಲ್ಲ ಅಂತ ಹೇಳಿ. ಅದ್ರಲ್ಲಿ ಏನೀಗ ಯಾಕೆ ಕೇಳಿ ಸ್ವಾಮಿಗಳು ಕೇಳಿದ ಕೇಳ್ತಾ ಇದ್ದು ಕೇಳಲ್ಲ.
ಬೆಳವಣಿಗೆ ಈ ತರ ನಾವು ತೋಟದಲ್ಲಿ ತೋರ್ಸಕ್ಕಾಗಲ್ಲ ಬಿಡಿ.
<laughs> ಯಾಕೆ ಯಾಕೆ?
ಹ? ಈಗ ಅದೇ ಗೊತ್ತ ಅರ್ಥವಾಯ್ತಾ ಇಲ್ಲ ನಮಗೆ.
ಹಾ, ಅದಕ್ಕೆ ನೀವೇನ್ ಮಾಡ್ಬೇಕಾದ್ರೆ ನಿಮ್ಮ ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ನ ಡೆವಲಪ್ ಮಾಡ್ಕೋಬೇಕು ಫಸ್ಟ್. ನಿಮ್ಮ ಕೃಷಿ ಅದಕ್ಕೆ ಹೇಳ್ತಾರೆ ಹಳ್ಳಿಯಲ್ಲಿ ಆ ದಡ್ಡನ ಆರಂಭ ಗೊಬ್ಬರದಲ್ಲಿ ಅಂತ. ಒಬ್ಬ ದಡ್ಡ ಆಗಿದ್ರು ಅವನೊಬ್ಬ ಆರಂಭ ಬರ್ಬೇಕು ಗೊಬ್ಬರದಲ್ಲಿ. ಗೊಬ್ಬರ ಅಂದ್ರೆ ಏನು? ನಿಮ್ಮ ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ಹೆಚ್ಚಿದ್ದಷ್ಟು ನಿಮ್ಮ ಭೂಮಿ ಫಲವತ್ತತೆ ಆಗ್ತದೆ. ಅದೇ ಯಾವ್ದೋ ಕಂಪನಿ ತಗೊಂಡು ಯಾವ್ದೋ ಗೊಬ್ಬರ ಎರಚಿಬಿಡೋದು ಆಗೋದಿಲ್ಲ. ಮತ್ತೆ ಇಲ್ಲೇನಂದ್ರೆ ಎಲ್ಲಾ ರೀತಿಯ ಬೆಳೆಗಳನ್ನ ಹಾಕಿದ್ದಾರೆ. ಇಲ್ಲಿ ಒಂದು ಬೆಳೆ ಒಂದು ಬೆಳೆಗೆ ಸಹಕಾರಿ. ಅದಕ್ಕೆ ನಾನು ಹೇಳೋದು, ನಿಮ್ಮ ಒಂದು ಎಕರೆಯಲ್ಲಿ ನೂರಾರು ಬೆಳೆಗಳನ್ನ ಹಾಕಿ. ಯಾಕೆಂದ್ರೆ ಇದನ್ನ ತಿನ್ನಕ್ಕೆ ಬರುವಂತ ಹುಳ ಏನ್ ಮಾಡ್ತಂತ ಹೇಳಿದ್ರೆ ಅದಕ್ಕೆ ಆಹಾರ ಇದೇ ಆಗಿರ್ತದೆ. ಮತ್ತೆ ಇದರ ಎಲೆ ಪೋಷಕಾಂಶ ಅದಕ್ಕೆ ಆಗ್ತದೆ, ಅದ್ರ ಪೋಷಕಾಂಶ ಇದಕ್ಕೆ ಆಗ್ತದೆ. ಮತ್ತೆ ಅನೇಕ ಶ ಇದು ನೀವು ಕೀಟಗಳಿದೆಯಲ್ಲ, ಕೀಟಗಳಲ್ಲಿ ನೈಂಟಿ ಏಟ್ ಪರ್ಸೆಂಟ್ ಕೀಟಗಳು ಮಾಂಸಾಹಾರಿಗಳು. ಆ ಮಾಂಸಾಹಾರಿಗಳಿಗೆ ಏನಂತಂದ್ರೆ ಕೀಟಗಳನ್ನೇ ತಿಂದು ಬದುಕುವಂತ ಎಷ್ಟೋ ಕೀಟಗಳಿದೆ. ನಿಮ್ಮ ಎಲೆನ ತಿನ್ನೋದು ಟೂ ಪರ್ಸೆಂಟ್. ಆ ಟೂ ಪರ್ಸೆಂಟ್ ಎಲೆಗೆನೆ ಔಷಧಿ G K V K K V K ಸೈಂಟಿಸ್ಟ್ಗಳೆಲ್ಲ ಉಟ್ಕೊಂಡಿರೋದು ಎರಡು ಪರ್ಸೆಂಟ್ಗೆ. ಕೀಟಗಳು ಇನ್ನೊಂದು ಕೀಟವನ್ನೇ ತಿಂದು ಅದು ಬದುಕು. ಹಾಗೆ ಎಲ್ಲಾ ತರದ ಮಿಶ್ರ ಬೆಳೆ ಇದ್ರೆ, ಒಂದು ವೇಳೆ ಇವತ್ತು ಇದಕ್ಕೆ ನಿಮ್ ಮಾರ್ಕೆಟ್ ಇಲ್ಲ ಅಂತ ಇಟ್ಕೊಳ್ಳಿ, ನೀವೇನ್ ಮಾಡ್ತೀರಿ? ಒಂದ್ ಎಕರೆ ಇದ್ರೆ ಕಬ್ಬು ಹಾಕ್ಬಿಡ್ತೀರಿ, ರೇಟ್ ಇಲ್ಲ ಅಂದಾಗ ಬಿದ್ದೋಗುತ್ತೆ. ಅದೇ ನಿಮ್ಮ ಒಂದು ಜಮೀನಲ್ಲಿ ಹತ್ತು ಬೆಳೆ ಹಾಕೊಳ್ಳಿ, ಅರಿಶಿಣ, ಶುಂಠಿ, ಕಬ್ಬು, ಸ್ವಲ್ಪ ಭತ್ತ, ಸ್ವಲ್ಪ ರಾಗಿ, ಸ್ವಲ್ಪ ಬಾಳೆ, ಬೇರೆ ಬೇರೆ ಹಣ್ಣಿನ ಗಿಡ ಹಾಕೊಂಡ್ರೆ ಒಂದು ಲಾಸ್ ಆದ್ರೂನು
ನಿಮಗೆ ತುಂಬಾ ಕಡಿಮೆ ಆದ್ರೆ ಏನಾಗ್ತದೆ ಸರ್ ಅಂದ್ರೆ, ನಮ್ಗಿಲ್ಲ ಆ, ದೂರ ತಗ ಮೈಸೂರು ತರ್ಬೇಕು ನಾವು.
ಹಾ ನೀವು ಬೇರೆಯವ್ರಿಗಾಗಿ ವ್ಯವಸಾಯ ಮಾಡಬೇಡಿ ಸ್ವಾಮಿ, ನಿಮ್ಮನ್ನ ಬದುಕಲಿಕ್ಕೆ ನಿಮ್ಗೆ ಉಳ್ಕೊಳಕ್ಕಾಗಿ ಮಾಡಿ.
ವ್ಯಾಪಾರಿ ಅಂತ ನಾವು ಉಳ್ಕೋಬೇಕಾದ್ರೆ ಆರ್ಥಿಕವಾಗಿ.
ಮಾರ್ಕೆಟ್ ನಲ್ಲಿ ಮಾರ್ಬಿಟ್ಟು ಅಲ್ಲ, ಇನ್ನು ಒಂಬತ್ತು ಎಕರೆ ಇರೋದು ಅದು ಮಾರ್ಕೆಟಿಂಗ್ ಮಾಡ್ಕೊಳ್ಳಿ, ಇನ್ನು ಒಂದ್ ಎಕರೆ ನಿಮ್ಗಾಗಿ ಮಾಡಿ, ನೀವು ಉಳ್ಕೊಳ್ಳಿ ಆರೋಗ್ಯವಾಗಿ. ಬೇರೆ ಮಾರ್ಕೆಟ್ ಸಿಕ್ಕಲ್ಲ ಅಂದ್ರೆ ಫ್ಲಾಟ್ ಅಲ್ಲಿ ಇರೋವಾಗ ಮಾರಕ್ ನಾವು ಬೆಳೆಯೋದು. ನಮಸ್ತೆ ನಮಸ್ತೆ.
ಇದು ಮೋಸ್ಟ್ಲಿ ಇದು ಒಂದು ಸಾಮೆ ನೋಡಿ, ಇದು ಇದು ಸಾಮೆ ಎಷ್ಟು ಕ್ಲೀನ್ ಆಗಿದೆ. ಅದೇ ಏನಪ್ಪಾ ಅಂದ್ರೆ ಇದೆಲ್ಲ ಹುಲ್ಲೋಕಲು ಮಾಡೋದೆಲ್ಲ ಕಷ್ಟ. ರೈತರಲ್ಲಿ ಒಂದು ನೆನಪಿರ್ತೀನಿ ಹೇಳ್ತೀನಿ, ನೀವು ಒಬ್ಬರೇನೆ ಹಾಕಿದ್ರೆ ಪಕ್ಷಿಗಳೆಲ್ಲ ಮೇಡಾಕ್ಬಿಡ್ತವೆ, ನೆನಪಿಟ್ಕೊಳ್ಳಿ. ಇದನ್ನ ಮೋಸ್ಟ್ಲಿ ಒಬ್ಬರಿಬ್ಬರು ಬೆಳೆದ್ರೆ ಪಕ್ಷಿಗಳೇ ಮೇಯ್ದ್ಬಿಡ್ತವೆ. ಇದನ್ನ ಎಲ್ಲರೂ ಸೇರಿ ಹಾಕಿದ್ರೆ ಮಾತ್ರ ಇದು ಉಳಿಯೋದು. ಈಗ ಪಕ್ಷಿಗಳು ನಾಳೆ ನಾಡ್ದು ಇಲ್ಲಿ ಎಷ್ಟು ಬಂದು ಬೀಳ್ತಾವೆ ಹೇಳಕ್ ಬರಲ್ಲ, ತಿನ್ನಾಕ್ಬಿಡ್ತಾರಲ್ಲ, ಇದನ್ನ ಬಿಡ ಇಡಕ್ ಬಿಡಲ್ಲ. ಆ ಹೋದ್ಲು ಅಷ್ಟೇ, ಅದ್ರ ಮಧ್ಯದಲ್ಲಿ ಸ್ವಲ್ಪ ರಾಗಿ ಎಲ್ಲ ಮಧ್ಯ ಮಧ್ಯೆ ಒಂದೊಂದು ಮಿಕ್ಸ್ ಆಗಿದೆ. ಪ್ರತಿ ಕಡೆನೂ ಅವರು ಅಲ್ಲಿ ಹೂವಿನ ಗಿಡಗಳನ್ನ ಹಾಕಿದ್ದಾರೆ. ಆಮೇಲೆ ಇದು ಕೊರ್ಲೆ, ಇದು ಕೊರ್ಲೆ, ಆ ನೀರೇನೋ ಬಿದ್ದಾಗ ಇದು ಸ್ವಲ್ಪ ಇದಾಗ್ಬಿಟ್ಟಿದೆ. ಇದು ಇದು ಕೊರ್ಲೆ, ಇದು ಕೊರ್ಲೆ, ಇದು ತುಂಬಾ ಗಾಳಿಗೆಲ್ಲ ಇದು ಆಗಿ. ಆಮೇಲೆ ಇದು ಆರ್ಕ. ಆರ್ಕ ಅಂದ್ರೆ ಸೂರ್ಯನ ಹೆಸರು. ನಮ್ಮ ಸಿರಿಧಾನ್ಯಗಳಲ್ಲಿ ಒಂದು ರಾಜ ಅಂತ ಹೇಳ್ಬೋದಿಲ್ಲ ಆರ್ಕ. ಆರ್ಕ ಇಸ್ ಬಹಳ ಅದ್ಭುತ. ಆರ್ಕ ಅಂದ್ರೆ ಸೂರ್ಯನಿಗೆ ಮತ್ತೊಂದು ಹೆಸರೇ ಆರ್ಕ ಅಂತೇಳಿ. ಇದು ಬೆಲೆನೂ ಜಾಸ್ತಿ ಮತ್ತೆ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ನಿಮ್ಗೆ ಎಷ್ಟು ಬೇಕು ಅಷ್ಟನ್ನ ನೀವು ಬೆಳ್ಕೊಳ್ಳೋದು ಬಹಳ ಒಂದು ಅದ್ಭುತವಾದದ್ದು. ಆಮೇಲೆ ಇದೊಂದು ಸಿಹಿ ಜೋಳ ಅಂತ ಒಂದು ಮಾಡಿದ್ದಾರೆ. ಅದು ಸಿಹಿ ಜೋಳ ಅದು ಅಷ್ಟೇ, ಅದನ್ನು ಅಲ್ಲಿ ಅವರು ಇದು ಮಾಡಿದ್ದಾರೆ. ಸಿಹಿ ಜೋಳ ನೀರು ಬಿಟ್ಟಾಗ ಬೋರ್ಡ್ ಬಿದ್ದೋಗಿದೆ. ಇದಕ್ಕೂ ಅಷ್ಟೇ ಮಿತವಾಗಿ ನೀರು ಕೊಟ್ಟಾಗ ಮಾತ್ರ ಇದು ನಿಮ್ಗೆ ಚೆನ್ನಾಗಿ ಬರ್ಲಿಕ್ಕೆ ಅವಕಾಶ ಇರ್ತದೆ. ಆಮೇಲೆ ಇದೊಂದು ಇದು ಬಿದಿರು, ಬಿದಿರನ್ನ ಅಷ್ಟೇ ನಮ್ಗೆ ಹೇಗ್ ಬೇಕು ಹಾಗೆ ನಾವು ಕ್ಲೋನಿಂಗ್ ಮಾಡಿ ಮಾಡಿ ಪ್ರೆಸ್ ಮಾಡಿ ಇಟ್ಕೋಬಹುದು. ಇಲ್ಲದ್ರೆ ಅದೇನಾಗ್ತದೆ, ಸ್ಪ್ರೆಡ್ ಆಗ್ತಾ ಹೋಗ್ತದೆ. ನಾನು ಹೇಳ್ತೀನಲ್ಲ, ಪ್ರತಿ ಬೋರ್ವೆಲ್ ಪಕ್ಕದಲ್ಲಿ ನೆನ್ಪಿಟ್ಕೊಳ್ಳಿ, ಪ್ರತಿ ಬೋರ್ವೆಲ್ ಪಕ್ಕದಲ್ಲಿ ಒಂದು ಬಿದಿರು ಇರ್ಲೇಬೇಕು. ಆ ಬಿದಿರು ನಿಮ್ಮ ವಾತಾವರಣವನ್ನ ಶುದ್ಧ ಮಾಡ್ತದೆ. ಆಮೇಲೆ ಏನ್ ಮಾಡ್ತದೆ ಅಂದ್ರೆ ನಿಮ್ಗೆ ಅದರಲ್ಲಿ ಬರುವಂತ ಮೊಳಕೆ, ಮೇ ಜೂನ್ ತಿಂಗಳಲ್ಲಿ ಬರೋ ಮೊಳಕೆಯನ್ನ ನಾವು ಅದನ್ನ ಸಾಂಬಾರಾಗಿಯೂ ಪಲ್ಯದ ರೂಪದಲ್ಲಿ ಬಳಸ್ಬೋದು. ಆಮೇಲೆ ಇಲ್ಲಿ ಚೆಂಡು ಹೂಗಳು ಅಷ್ಟೇ, ಬಹಳ ಬೇರೆ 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 ವೆರೈಟಿ, ಬೇರೆ ಬೇರೆ ಕಲರ್ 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 ಹಾಕೊಂಡಿದ್ದಾರೆ. ಇದನ್ನೆಲ್ಲ ನೀವು ಮನೆ ಮುಂದ್ಗಡೆ ಹಾಕೊಂಡಾಗ ಬೇರೆ ಬೇರೆ ವೆರೈಟಿ ಇದು ಬಹಳ ಚೆನ್ನಾಗಿ ಅದು ಅದು ಬರಕ್ಕೆ ಇದಾಗುತ್ತೆ. ಆ ಇಲ್ಲಿ ಹೂವಿನ ಗಿಡಗಳು ಬೇರೆ ಬೇರೆ ತರದಲ್ಲಿ ಎಲ್ಲ ಹೂವಿನ ಗಿಡ ಅಂದ್ರೆ ಕೊತ್ತಂಬರಿ ಯನ್ನ ಇಲ್ಲಿ ಇಲ್ಲಿ ಇದು ಹಾಕೊಂಡಿದ್ದಾರೆ. ಆಮೇಲೆ ಇದು ಪಾಲಕ್ಕು. ಅಂದ್ರೆ ಇದನ್ನೆಲ್ಲ ಏನಂತ ಹೇಳಿದ್ರೆ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳಿ. ನೀವು ಒಂದೇ ಎಕರೆ ಒಳಗಡೆ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡಾಗ ಒಂದು ಅದ್ಭುತವಾದ ಇದನ್ನ ನಾವು ಸೃಷ್ಟಿ ಮಾಡ್ಬೋದು. ನೀರು ಕಡಿಮೆ ಬಳಸ್ಬೋದು. ಆ ನೀವು ಇಲ್ಲೆಲ್ಲ ಪಾತಿ ಲೆಕ್ಕದಲ್ಲಿ ಮಾಡಿದ್ರೆ ಒಂದೊಂದೇ ಸಾಲು ಮನೇಲಿ ಮಾಡ್ಕೊಂಡ್ರು ನಡೀತದೆ. ಮತ್ತೆ ಮಾಡುವಾಗ ಏನ್ ಮಾಡ್ಬೇಕಂದ್ರೆ ಒಂದು ಜಾತಿಯನ್ನ ಇನ್ನೊಂದು ಜಾತಿಗೆ ದೂರ ದೂರ ಇಡ್ಬೇಕು. ಈಗ ಕೆಂಪು ದಂಟು ಸೊಪ್ಪನ್ನ ಇಲ್ಲಿ ಹಾಕಿದ್ದಾರೆ. ಇದ್ರ ಜೊತೆಗೆ ಹಸಿರು ದಂಟು ಬೇರೆ ಕೀರೆನ ಮಿಕ್ಸ್ ಹಾಕ್ಬಾರ್ದು ಯಾವಾಗ್ಲೂ. ಇದನ್ನ ಒಂದ್ ಕಡೆ ಹಾಕೊಂಡ್ಮೇಲೆ ಇನ್ನೊಂದು ಸೊಪ್ಪನ್ನ ಬಹಳ ದೂರದಲ್ಲಿ ಹಾಕೊಳ್ಬೇಕು. ಬೇರೆ ಜಾತಿ ನೋಡಿ, ಇದೇ ಒಂದು ಕೆಟಗರಿ ಬೇರೆ, ಇದೇ ಕೆಟಗರಿ ಬೇರೆ, ಇದೇ ಕೆಟಗರಿ ಬೇರೆ. ಅವಾಗ ಏನ್ ಮಾಡ್ಬೇಕು, ನೀವು ಹಾಕುವಾಗ ಬೇರೆ ಬೇರೆ ಹಾಕೊಳ್ಳೋದು ತುಂಬಾ ನಿಮ್ಗೆ ಆಗ್ತದೆ. ಇಲ್ಲಿ ಹಾಕಿದ್ರೆ ಈ ವರ್ಷ ಇದನ್ನ ತಗೊಂಡಾದ್ಮೇಲೆ ನೀವೇನ್ ಮಾಡ್ಬೇಕು, ಇದೇ ದಂಟನ ನೆಕ್ಸ್ಟ್ ಆ ಕಡೆ ಬೆಡ್ ಹಾಕ್ಬೇಕು. ಆ ಕಡೆ ಬೆಡ್ ಇಂದ ಹಾಕಿದ ನೆಕ್ಸ್ಟ್ ಅದನ್ನ ತೆಗೆದು ಈ ಕಡೆ ಬೆಡ್ ನ ಚೇಂಜ್ ಮಾಡ್ತಾ ಇರ್ಬೇಕು. ಏಕದಳ ಬೆಳೆಯುವಾಗ ಅದನ್ನ ದ್ವಿದಳಕ್ಕೆ ಚೇಂಜ್ ಮಾಡ್ಬೇಕು. ಆಮೇಲೆ ಒಂದ್ಸಲ ಧಾನ್ಯಗಳನ್ನ ಬೆಳೆದ್ರೆ ಇನ್ನೊಂದ್ಸಲ ತರಕಾರಿಯನ್ನ ಬೆಳಿಬೇಕು. ಹಾಗೆ ಜಾಗವನ್ನ ಚೇಂಜ್ ಮಾಡ್ತಾ ಇರ್ಬೇಕು. ಆ ಜಾಗವನ್ನ ಚೇಂಜ್ ಮಾಡ್ತಾ ಇದ್ದಾಗ ಆ ಭೂಮಿಗೆ ಬೇಕಾದಂತ ನ್ಯೂಟ್ರಿಷನ್ ನ ಅದರ ಬೇರು ಮತ್ತೆ ಕಾಂಡ ಎರಡು ಕೊಡೋದ್ರಿಂದ ನಾವು ಆ ಮಾಡ್ಕೊಳ್ಬೋದು. ಇದು ಕೀರೆ ಅಂತೇಳಿ, ಇದು ಸಮೇತ ಅಷ್ಟೇ ಒಂದು ಸೊಪ್ಪಿಗೆ ಸಂಬಂಧಪಟ್ಟದ್ದು. ಆಮೇಲೆ ಅಜೋಲ, ಅಜೋಲ ಇದು ನೋಡಿ ಜನ ದನಗಳಿಗೆಲ್ಲ ಇದೊಂದು ಒಳ್ಳೆಯ ಮೇವಾಗ್ತದೆ. ಎಷ್ಟೋ ಕಡೆ ನಾವು ನೀರುಗಳಲ್ಲೆಲ್ಲ ಇದನ್ನ ಅಜೋಲನ ಬಳಸ್ಬೋದು. ಮತ್ತೆ ಇದು ಗೊಬ್ಬರ, ಇದು it's very important. ಯಾವಾಗ್ಲೂ ತಿಳ್ಕೊಳ್ಳಿ, ಗೊಬ್ಬರಕ್ಕೆ ಮೇಲಿಂದ ಬಿಸಿಲು ಬೀಳಬಾರ್ದು, ಮತ್ತೆ ಮಳೆ ನೀರು ನೇರವಾಗಿ ಬೀಳಬಾರ್ದು. ಅದರಿಂದ ಈ ರೀತಿ ನೀವು ಮಾಡ್ಕೋಬೇಕು. ನಿಮ್ಗೆ ದೊಡ್ಡದಾಗಿ ಮಾಡ್ಕೊಳಕ್ ಆಗೋದಂದ್ರೆ ನೀವು ರೈತರು ಬಹಳ ಚಿಕ್ಕದಾಗಿ ಮಾಡ್ಕೊಳ್ಬೋದು. ಇಲ್ಲೆಲ್ಲ ಪ್ರೊಫೆಷನ್ ಆಗಿ ಒಂದು ದೊಡ್ಡದಾಗಿ ಮಾಡಿದ್ದಾರೆ, ಬಟ್ ನೀವು ನಿಮ್ಮ ಜಮೀನಲ್ಲಿ ಮಾಡ್ಬೇಕಾದ್ರೆ ಬಹಳ ಚಿಕ್ಕದಾಗಿ ಮಾಡ್ಕೊಳ್ಳಿ. ಆಮೇಲೆ ಒಂದು ಚೊಕ್ಕವಾಗಿ ಮಾಡ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಮಳೆಯ ನೀರು ಮತ್ತೆ ಬಿಸಿಲು ನೇರವಾಗಿ ನಿಮ್ಮ ಭೂಮಿಗಾಗ್ಲಿ ಗೊಬ್ಬರಕ್ಕಾಗಿ ಬೀಳಬಾರ್ದು. ಅದನ್ನ ಒಂದು ಮೇಂಟೈನ್ ಮಾಡಿ. ಅದೇ ಪ್ರತಿ ಜಾಗದಲ್ಲಿ ನೋಡಿ ನೀವು ಎಲ್ಲಾ ಕಡೆನೂ ಹೂವಿನ ಗಿಡಗಳನ್ನ ಹಾಕೋಕೆ ಮೂಲ ಕಾರಣ ಏನಪ್ಪಾ ಅಂತಂದ್ರೆ ಕೀಟಗಳನ್ನ ಅವು ಬೇರೆ ಬೇರೆ ಬೆಳೆಗೆ ಬರೋ ಕೀಟಗಳನ್ನ ಕಂಟ್ರೋಲ್ ಮಾಡ್ತವೆ. ಮತ್ತೆ ಈ ರೀತಿ ಎಲ್ಲ ಬೇರೆ ಬೇರೆ ಕಲರ್ ಇರೋದ್ರಿಂದ ಇಲ್ಲಿ ಬೇರೆ ಬೇರೆ ತರದಲ್ಲಿ ಜೇನು ನೊಣಗಳನ್ನ ಆಕರ್ಷಣೆ ಮಾಡ್ತದೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಜೇನು ನೊಣದ ಸಂತತಿ ಭೂಮಿ ಮೇಲೆ ನಾಶ ಆಗೋದ್ರೆ ನಾಲ್ಕು ವರ್ಷದಲ್ಲಿ ಮನುಕುಲವೇ ನಾಶ ಆಗ್ತದೆ. ಅದರಿಂದ ಜೇನು ನೊಣಕ್ಕೆ ಯಾರು ಬೆಂಕಿ ಹಾಕಕ್ ಹೋಗ್ಬೇಡಿ, ಜೇನು ನೊಣವನ್ನ ಎಲ್ಲೂ ಕೊಲ್ಲಕ್ ಹೋಗ್ಬೇಡಿ. ಆದಷ್ಟು ಒಂದು ಎಕರೆಗೆ ಕನಿಷ್ಠ ಒಂದು ಅಥವಾ ಎರಡು ಜೇನು ಪೆಟ್ಟಿಗೆನ ನಿಮ್ಮ ತೋಟದಲ್ಲಿ ಕಂಪಲ್ಸರಿ ಇಟ್ಕೊಳ್ಳೇಬೇಕು. ಒಂದ್ ಸಮಯ ನಿಮ್ಗೆ ಜೇನು ಪೆಟ್ಟಿಗೆ ಇಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ನಿಮ್ಮ ಜಮೀನಲ್ಲಿ ಒಂದು ಹತ್ತಾರು ತರದ ಬೇರೆ ಬೇರೆ ರೀತಿಯಲ್ಲಿ ಹೂವ ಬರುವಂತ ಗಿಡಗಳನ್ನ ಹಾಕ್ಬೋದು. ಸೂರ್ಯಕಾಂತಿ ಹಾಕೊಳ್ಬೋದು, ಆಮೇಲೆ ಬೇರೆ ಚೆಂಡು ಹೂಗಳನ್ನ ಹಾಕೊಳ್ಬೋದು, ಆಮೇಲೆ ನೀವು ನಾವು ಹೇಳುವಂತ ಹುಚ್ಚೆಳ್ಳಿನ ಹೂವಗಳನ್ನ ಹಾಕೊ ಹಾಕೊಳ್ಬೋದು. ಇದೆಲ್ಲ ನೀವು ಹಾಕೊಂಡಾಗ ಅಲ್ಲಿ ನಿಮಗೆ ಬೆಳೆಯಲ್ಲಿ ಬರುತ್ತೆ. ಇದು ಕುದುರೆ ಮೆಂತೆ. ಇದು ಆಲ್ಮೋಸ್ಟ್ ಜನರು ಏನ್ ಮಾಡ್ತಾರೆ ಅಂದ್ರೆ ಇದನ್ನ ಆ ಮೊಲ ಸಾಕುವವರು ಈ ಕುದುರೆ ಮೆಂತೆಯನ್ನ ಬಳಸ್ತಾರೆ. ಯಾರ್ಯಾರು ಮೊಲ ಸಾಕ್ತಾರೆ ಅವ್ರಿಗೆಲ್ಲ ಈ ಕುದುರೆ ಮೆಂತೆ ಬಹಳ ಒಳ್ಳೇದು. ಮತ್ತೆ ದನಗಳಿಗೆಲ್ಲ ಮೇವಾಗಿ ನಾವು ಇದನ್ನ ಬಳಸ್ಕೊಳ್ಬೋದು. ಮತ್ತೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತಂದ್ರೆ ನಾವು ದನಗಳಿಗೆ ಮೇವು ಯಾವುದೋ ಒಂದು ನೇಪಿಯರ್ ಹುಲ್ಲು ಹಾಕ್ಬಿಟ್ಟು ತಗೊಂಡು ಕತ್ತರಿಸಿ ಹಾಕಿದ್ರೆ ಅವು ದನಗಳ ಆರೋಗ್ಯಕ್ಕೆ ಒಳ್ಳೇದಲ್ಲ. ನೀವು ಆದಷ್ಟು ವಿದೇಶದ ತಳಿಗಳನ್ನ ಹುಲ್ಲುಗಳನ್ನ ಬಳಸೋದು ಬಿಟ್ಬಿಟ್ಟು ನಮ್ಮ ಸ್ಥಳೀಯವಾಗಿ ಸಿಕ್ಕುವಂತ ಜಿಂಜುವ ಹುಲ್ಲು, ಗರಿಕೆ ಹುಲ್ಲು, ಆಮೇಲೆ ಇನ್ನು ಬೇರೆ ಈಗ ಅಲಸಂದೆ ಇಂಥದೆಲ್ಲ ನಾವು ಭೂಮಿಗೂ ಹಾಕ್ತದೆ. ಆಮೇಲೆ ಇದು ದನಗಳಿಗೂ ನಾವು ಒಳ್ಳೆ ಮೇವಾಗಿ ಇದನ್ನ ನಾವು ಬಳಸ್ಬೋದು. ಇದು ಕೂಡ ಅಷ್ಟೇ, ಇದು ಒಂದು ನಿಮಗೆ ಒಂದು ಅದ್ಭುತವಾದ ಒಂದು ಬೆಳೆ. ಇದನ್ನ ಸಾಧಾರಣ ನಮ್ಮ ನೀರು ಕಡಿಮೆ ಇರುವಂತ ಜಾಗದಲ್ಲಿ ನಾವು ಇದನ್ನ ಬೆಳೆಸ್ಬೋದು. ಇದು ದನಗಳಿಗೂ ಒಂದು ಒಳ್ಳೆ ಮೇವಾಗುತ್ತೆ. ಆಮೇಲೆ ಇದ್ರ ಜೊತೆಗೆ ಯಾವ್ದು ಹ್ಮ್ ಇದನ್ನ ನಿಮ್ಗೆ ಕಟ್ ಮಾಡ್ತಾ ಇದ್ದಷ್ಟು ಏನಾಗ್ತದೆ, ಒಂದು ಮೂರು ನಾಲ್ಕು ಬೆಳೆ ಇದು ಬರ್ಲಿಕ್ಕೆ ಅವಕಾಶ ಇರ್ತದೆ. ಮತ್ತೆ ಇದಕ್ಕೆಲ್ಲ ನಿಮ್ಗೆ ಚಾಪ್ಲಿಂಗ್ ಮಿಷಿನ್ ನ ಅವಶ್ಯಕತೆ ಇರೋದಿಲ್ಲ. ಇದನ್ನ ನೇರವಾಗಿ ನೀವು ಕಟ್ ಮಾಡಿ ದನಗಳಿಗೆ ಇದನ್ನ ಬಳಸ್ಬೋದು. ಅದೇ ರೀತಿ ಅಷ್ಟೇ ಮೆಕ್ಕೆಜೋಳದಲ್ಲೂ ಅಷ್ಟೇ, ನಿಮ್ಗೆ ತುಂಬಾ ಬಲ್ತೋಗಿದ್ದಾಗ ಹೂವ ಬಂದ ಮೇಲೆ ನೀವು ಅದಕ್ಕೆ ಮೊದಲು ಕಟ್ ಮಾಡ್ಬಿಟ್ಟು ಹಾಕಿದ್ರೆ ನಿಮ್ಗೆ ಅದನ್ನ ಮಿಷಿನ್ ಅಲ್ಲಿ ಕಟ್ ಮಾಡಿ ಕೊಡುವಂತ ಇದು ಬರೋದಿಲ್ಲ. ಹಾಗೆ ಇದು ಒಂದು ಅಷ್ಟೇ, ಇದು ದನಗಳಿಗೆ ಒಂದು ಮೇವು. ಆ ಇದನ್ನು ನೀವು ಇದನ್ನ ಬಳಸ್ಕೊಳ್ಬೋದು. ಹಾಗೆ ಇದು ಇದು ಯಾವ್ದಪ್ಪ ಮೇವು, ಬಹುವಾರ್ಷಿಕ ಮೇವು ಜೋಳ ಇದು. ಇದನ್ನು ಅಷ್ಟೇ ನೀವು ಕಟ್ ಮಾಡ್ತಾ ಇದ್ದಾಗ ಇದು ಬರ್ತಾ ಇರ್ತದೆ, ಬರ್ತಾ ಇರ್ತದೆ. ಆಮೇಲೆ ಇದನ್ನ ಇದು ನಾನು ಒಂದು ಕಡಿಮೆ ಅಂತಂದ್ರೆ ನೀರು ಚೆನ್ನಾಗಿ ಕೊಟ್ಕೊಂಡ್ರೆ ಎರಡರಿಂದ ಒಂದು ಮೂರು ಸಾರಿ ಇದು ಆ ಕಟ್ ಮಾಡಿ ಬರ್ಲಿಕ್ಕೆ ಅವಕಾಶ ಆಗ್ತದೆ. ಮತ್ತೆ ಇದೆಲ್ಲ ಬೇರೆ ಬೇರೆ ನೇಪಿಯರ್ ಹುಲ್ಲು, ಮತ್ತೆ ಇದು ಕೆಂಪು ಆ ನೇಪಿಯರು ಬೇರೆ ಬೇರೆ ಯಾವ್ದೋ ದೇಶದ ಅಂತೇಳಿ ಇದಕ್ಕೆ ಹಾಕಿದ್ದಾರೆ. ಬಟ್ ಇವೆಲ್ಲ ಬೇರೆ ಬೇರೆ ದೇಶದ ತಳಿಯ ಇದು ನಮ್ಮ ದನಗಳಿಗೆ ಒಳ್ಳೇದಲ್ಲ. ಅದರಿಂದ ನೀವು ಅದನ್ನ ಪ್ರದರ್ಶನಕ್ಕೆ ಮಾಡಕ್ಕೆ ಮಾತ್ರ ಇಟ್ಕೊಳ್ಳಿ ಅಷ್ಟೇ. ಆ ಇನ್ನೇನಿದೆಪ್ಪ, ಎಣ್ಣೆ ಕಾಳುಗಳು. ಎಣ್ಣೆ ಕಾಳುಗಳಲ್ಲಿ ನಿಮ್ಮ ಜಮೀನಿಗೆ ನೀವು ಹಾಕೋದಾದ್ರೆ ಆ ನವಧಾನ್ಯಗಳನ್ನ ಹಾಕುವಾಗ ನಾನು ಎಣ್ಣೆ ಕಾಳುಗಳನ್ನ ಹಾಕಿ ಹೇಳ್ತೀನಲ್ಲ, ಈ ಎಣ್ಣೆ ಕಾಳುಗಳನ್ನ ನೀವು ಆ ಭೂಮಿಗೆ ಬಳಸೋದ್ರಿಂದ ಮತ್ತೆ ಅದು ಕಡಲೆ ಬೀಜ ಆಗಿರ್ಬೋದು, ಆಮೇಲೆ ನಿಮ್ಮ ಹುಚ್ಚೆಳ್ಳಾಗಿರ್ಬೋದು, ಆಮೇಲೆ ಸೂರ್ಯಕಾಂತಿ ಆಗಿರ್ಬೋದು, ಇವುಗಳೆಲ್ಲವನ್ನ ನೀವು ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ಡೆವಲಪ್ ಮಾಡ್ಕೊಳ್ಳೋಕೆ ಅವೆಲ್ಲ ಹೆಚ್ಚು ನಿಮಗೆ ಆ ಸಹಕಾರಿ ಆಗ್ತದೆ. ಆಮೇಲೆ ಕಡಲೆಕಾಯಿ, ಕಡಲೆಕಾಯಿಯನ್ನ ನೀರು ಜಾಸ್ತಿ ಕೊಟ್ಟಾಗ ಕಡಲೆಕಾಯಿ ಬರಲ್ಲ. ನೀರು ಎಷ್ಟು ಕಡಿಮೆ ಕೊಡ್ತೀರಿ ಅಷ್ಟು ಒಳ್ಳೇದು. ಹಾಗೆ ಇದು ಸೇಮ್ ನೋಡಿ, ಇದು ಇದು ಹುಚ್ಚೆಳ್ಳು, ಹುಚ್ಚೆಳ್ಳು ಅಷ್ಟೇ ಎಣ್ಣೆಯ ಕಾಳುಗಳಲ್ಲಿ ಭಾರಿ ಒಳ್ಳೇದು.
ಹಾ, ಫೋನ್ ಮಾಡಿದ್ದೆ ಮೊನ್ನೆ ಯಾವಾಗ.
ಸೂರ್ಯಕಾಂತಿ, ಸೂರ್ಯಕಾಂತಿಯನ್ನ ಇಲ್ಲಿ ನಿಮ್ಗೆ ಹಾಕಿದ್ದಾರೆ. ಹಾಗೆ ಇದು ಸಾಸಿವೆ, ಸಾಸಿವೆ ಇದು ಬಹಳ ಅದ್ಭುತ. ಸಾಸಿವೆ ಎಣ್ಣೆಯನ್ನ ನಮ್ಮ ಉತ್ತರ ಕರ್ನಾಟಕದ ಕಡೆ ಸಾಸಿವೆ ಎಣ್ಣೆಯನ್ನೇ ಜಾಸ್ತಿ ಅಡಿಗೆಗೆ ಬಳಸ್ತಾರೆ. ಆಮೇಲೆ ಮೈ ಕೈ ನೋವಿಗೆಲ್ಲ ನೀವು ಸಾಸಿವೆ ಎಣ್ಣೆಯನ್ನ ಬಳಸೋದು ತುಂಬಾ ಒಳ್ಳೇದು. ಆ ಒಗ್ಗರಣೆ ಕೊಡೋಕೆ ನಾವು ಪ್ರತಿದಿನ ಬಳಸುವಂತ ಈ ಸಾಸಿವೆ ಕಾಳನ್ನ, ಆ ಹಾಗೆ ಇದೇ ರೀತಿ ಮಲ್ಬರಿ, ಇದು ಇದು ನಿಮ್ಮ ಶುಗರ್ ಪೇಷಂಟ್ಗೆ ಇದು ತುಂಬಾ ಅದ್ಭುತ. ಈ ಎಲೆಯನ್ನ ನೀವು ಕಷಾಯ ಮಾಡ್ಕೊಂಡು ಆ ಶುಗರ್ ಪೇಷಂಟ್ ತಗೊಳ್ಳೋದ್ರಿಂದ ತುಂಬಾ ಒಳ್ಳೇದು. ಮತ್ತೆ ಇದೊಂದು ಹಣ್ಣು ಬರುತ್ತೆ, ಆ ಹಣ್ಣು ಆ ಆ ಹಣ್ಣನ್ನ ನೀವು ಬಳಸ್ಕೊಂಡಾಗ, ಇವತ್ತು ಅಮೆರಿಕದಲ್ಲಿ ಒಂದು ರಿಸರ್ಚ್ ಮಾಡಿದ್ದಾರೆ. ಏನಂತೇಳಿ, ಅದರ ಹಣ್ಣನ್ನ ತಿನ್ನೋದ್ರಿಂದ ನಮ್ಮ ದೇಹದಲ್ಲಿರುವಂತ ಕ್ಯಾನ್ಸರ್ ಸೆಲ್ಗಳನ್ನ ಕೊಲ್ಲಬಹುದು ಅಂದ್ಬಿಟ್ಟು. ರೇಷ್ಮೆ ಹಿಪ್ಪುನೇರಳೆ, ಹಾ ಹಿಪ್ಪುನೇರಳೆ ಹಣ್ಣು, ಅದನ್ನ ನಾವು ಆರೋಗ್ಯಕ್ಕೆ ಬಳಸೋದು ಒಳ್ಳೇದು. ಸಾವಿರಾರು ವರ್ಷದಿಂದ ನಮ್ಮ ಯಾರು ಆಸ್ಪತ್ರೆಗೆ ಹೋಗ್ತಿರ್ಲಿಲ್ಲ, ತಮ್ಮ ತೋಟದಲ್ಲಿ ಬೆಳೆಯುವಂತ ಗಿಡಗಳನ್ನೇ ಬೆಳೆಸಿ ಅವರು ಆರೋಗ್ಯವನ್ನ ಕಾಪಾಡ್ಕೊಳ್ತಾರೆ. ಈಗ ನಾವು ಪ್ರತಿ ಒಂದಕ್ಕೂ ಕೆಮ್ಮುಗೆ ಡಾಕ್ಟರ್ ಹತ್ರ ಹೋದ್ರೇನೆ ನಮ್ಮ ಪ್ರತಿಷ್ಠೆ, ಡಾಕ್ಟ್ರೇ ನಮ್ಮನ್ನ ಉಳಿಸೋದು ಅನ್ನೋದೊಂದು ತಲೆಗೊಂದು ತುಂಬಾ ಒಂದು ಕೆಟ್ಟ ಹುಳ ಇದೆ. ಅದನ್ನ ನಾವು ಬಿಡುಗಡೆ ಮಾಡ್ಬೇಕು. ಇದು ರೇಷ್ಮೆ ಹುಳಕ್ಕೆ ನೀವೇನಾ ಇನ್ಚಾರ್ಜು? ಏನ್ ಹೇಳಿ ನೋಡೋಣ ರೇಷ್ಮೆ ಹುಳದ ಬಗ್ಗೆ.
ಅಂಕಲ್, ಇದು ಮಲ್ಬರಿ ಸಿಲ್ಕ್ ಮಾತ್ ಇಂದ ಇದನ್ನ ಮಾಡೋದು.
ಎಸ್,
ಸಿಲ್ಕ್ ನ ರೀಲಿಂಗ್ ಮಾಡ್ತಾರೆ ಫಸ್ಟ್.
ಹಾ
ಆ ಕಕೂನ್ ಫಾರ್ಮೇಶನ್ ಟೈಮ್ ಅಲ್ಲಿ ರೀಲಿಂಗ್ ಮಾಡ್ತಾರೆ.
ಸರಿ,
ರೀಲಿಂಗ್ ಇಂದ ಅಲ್ಲಿ ಒಂದು ಗ್ಲ್ಯಾಂಡ್ ಇರುತ್ತೆ, ಸಿಲ್ಕ್ ಮಾತ್ ಅಲ್ಲಿ ಒಂದು ಗ್ಲ್ಯಾಂಡ್ ಇರುತ್ತೆ. ಆ ಗ್ಲ್ಯಾಂಡ್ ಇಂದ ಸಿಲ್ಕ್ ನ ನಾವು ಸಿಲ್ಕ್ ಥ್ರೆಡ್ ನ ತಗೊಂತೀವಿ. ಅದರಿಂದಾನೇ ರೇಷ್ಮೆ
ಇವಾಗ
ಹಾ
ರೇಷ್ಮೆ ಸೀರೆಗಳಾಗಿರ್ಬೋದು, ರೇಷ್ಮೆ ಪಂಚೆಗಳೆಲ್ಲ ನಾವು ತೆಗೆಯುವಂಥದ್ದು.
ಯಾವ ಟೈಮ್ಗೆ
ಇದು ಗ್ರಾಫ್ಟಿಂಗ್ ಮೂಲಕ ಮಾಡ್ತಾರೆ.
ಹ್ಮ್ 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 ಹ್ಮ್
ಸ್ಟೆಮ್ ಗ್ರಾಫ್ಟಿಂಗ್ ಅನ್ನೋದು ಸ್ಟೆಮ್ ಈ ತರ ಕಟ್ ಮಾಡಿ ಈ ಟ್ರೀಸ್ ತರ ಹಿಂಗ್ ಮಾಡ್ಕೊಂಡು ಅದನ್ನ ಗ್ರಾಫ್ಟ್ ಮಾಡೋದು.
ಸರಿ ಸರಿ,
ಕಾಸ್ಮೆಟಿಕ್ಸ್ ಅಥವಾ ಎಕನಾಮಿಕ್ ಇಂಪಾರ್ಟೆನ್ಸ್ ಎಲ್ಲ.
ಅದೆಲ್ಲ ಆಯ್ತು. ಇನ್ನು ಈ ಎಲೆಯನ್ನ ನಾವು ನೇರವಾಗಿ ಏನಾದ್ರು ಮಾನವರ ದೇಹಕ್ಕೆ ಬಳಸೋದು ಏನಾದ್ರು ಮೆಥಡ್ ಇದೆಯಾ?
ಆ, ಇಲ್ಲ ಇಲ್ಲ.
ಇಲ್ಲ. ಮೈಸೂರು ಜಿಲ್ಲೆ, ನೀವು ಯಾವ ಜಿಲ್ಲೆಯವರು?
ನಾವು ಚಾಮರಾಜನಗರ.
ಚಾಮರಾಜನಗರ ಜಿಲ್ಲೆಯವರು. ಅಂದ್ರೆ ಈಗ ಚಾಮರಾಜನಗರ ಜಿಲ್ಲೆ ಬೇರೆ ಆಗಿರೋದು. ಎಂಬತ್ತನೇ ಇಸ್ವಿ ಮೊದಲು ನೀವು ಮೈಸೂರು ನಾವೆಲ್ಲ ಒಟ್ಟಿಗೆ ಇದ್ದು. ಮೊನ್ನೆ ಮೈಸೂರು ಜಿಲ್ಲಾ ಉಪಾಧ್ಯಕ್ಷರಾಗಿದ್ದಲ್ಲ ಡಾಕ್ಟರ್ ಅಮರ್ನಾಥ್ ಅಂತ ಕೇಳಿದೀರಾ? ಪುಷ್ಪ ಅಮರ್ನಾಥ್ ಅಂತ ಹೇಳಿ ಕೇಳಿಲ್ಲ, ಕೇಳ್ಕೊಳ್ಳಿ. ಅವರು ನಮ್ಮ ಇದರ ಅಧ್ಯಕ್ಷರಾಗಿದ್ರು, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ರು. ರಾಜಕೀಯ ಇರ್ಲಿ ಒಂದ್ ಕಡೆಗೆ, ಅವ್ರು ನಾನು ಗುರ್ತಿಗೆ ನಿಮ್ಗೆ ಹೇಳೋದಷ್ಟೇ ಅಂತವ್ರಂತ. ಅವರು ಡಾಕ್ಟರೇಟ್ ಮಾಡಿದ್ದಾರೆ. ಅವರು ಡಾಕ್ಟರೇಟ್ ಯಾವ್ದ್ರ ಬಗ್ಗೆ ಮಾಡಿರೋದು ಅಂದ್ರೆ ಈ ಹಿಪ್ಪು ನೇರಳೆ ಎಲೆಯ ಮೇಲೆನೆ ಡಾಕ್ಟರೇಟ್ ಮಾಡಿರೋದು. ಅಂದ್ರೆ ಈ ಹಿಪ್ಪು ನೇರಳೆ ಎಲೆಯನ್ನ ಕಷಾಯ ಮಾಡಿ ಕುಡಿದ್ರೆ ಶುಗರ್ ಪೇಷಂಟ್ಗೆ ತುಂಬಾ ಅದ್ಭುತ, ನಂಬರ್ ಒನ್. ಎರಡನೇದು, ನೀವು ಅದ್ರಲ್ಲಿ ಒಂದು ಹಣ್ಣು ನೋಡಿರ್ತೀರಿ ಹಿಪ್ಪು ನೇರಳೆ ಹಣ್ಣು, ಅದು ರೆಡ್ ಆಗಿ ಅದನ್ನ ನಾವ್ ಏನ್ ಹೇಳ್ತೀವಿ ಬೇರೆ ಬೇರೆ ಇಂಗ್ಲಿಷ್ ಅಲ್ಲಿ ಏನೇನ್ ಹೇಳ್ತೀವಲ್ಲಪ್ಪ, ಏನದು ಏನೋ ಮಲ್ಬರಿ, ಏನೋ ಬರ್ ಬರ್ ಮಲ್ಬರಿ ಆಯ್ತು, ಏನೋ ಇನ್ನೊಂದೇನೋ ಒಂದು ಹೇಳ್ತೀವಲ್ವ,
ಹಾ, ಹಿಪ್ಪನೇರಳೆ ಹಣ್ಣು. ರೆಡ್. ಮಲ್ಬರಿ ಮಲ್ಬರಿ ಅದು ಸಿಲ್ಕ್ ಮಾತ್ ಹಿಪ್ಪನೇರಳೆ ಅಂತಾನೆ ಅನ್ನೋದು.
ಹಾ ಹಿಪ್ಪು ನೇರಳೆ. ಅದರ ಹಣ್ಣನ್ನ ತಿನ್ನೋದ್ರಿಂದ, ಈಗ ಅಮೆರಿಕ ಮೊನ್ನೆ ಪೇಪರ್ ರಿಲೀಸ್ ಮಾಡಿದೆ, ಅದ್ರ ಹಣ್ಣನ್ನ ತಿನ್ನೋದ್ರಿಂದ ನಿಮ್ಮ ದೇಹದಲ್ಲಿರುವ ಕ್ಯಾನ್ಸರ್ ಸೆಲ್ಗಳನ್ನ ಕೊಲ್ಲುತ್ತೆ ಅಂತ. ಅದಕ್ಕೆ ರೈತರಿಗೆ ಏನ್ ಹೇಳ್ಬೇಕಂದ್ರೆ, ಎಲೆಯನ್ನ ಕಷಾಯ ಮಾಡ್ಕೊಂಡು ಕುಡೀರಿ, ಶುಗರ್ ಬರಲ್ಲ. ಹಣ್ಣನ್ನ ತಿಂದಾಗ ಕ್ಯಾನ್ಸರ್ ಹೋಗ್ತದೆ. ಮತ್ತೆ ಎರಡನೇದು, ಇದು ಬರೀ ನಾವು ರೇಷ್ಮೆ ಒಂದೇ ಒಂದು ಉದ್ದೇಶ ಅಲ್ಲ, ಇದರಿಂದ ಏನಾಗ್ತದೆ, ಭೂಮಿಯಲ್ಲಿ ವಾತಾವರಣನು ತಂಪಾಗಿರುತ್ತೆ, ಮತ್ತೆ ಬಹಳ ಬೇಗ ಸೊಪ್ಪು ಬರುತ್ತೆ ಅಲ್ವಾ. ಇದನ್ನ ದನ ದನಗೆ ನಾವು ಕೃಷಿಯಾಗಿ ಇದನ್ನ ಬಳಸ್ಬೋದು. ಸಮಯ ಸಿಕ್ಕಿದಾಗ ನಮ್ದು ಯೂಟ್ಯೂಬ್ ಚಾನಲ್ ಇದೆ, ಪಾಸಿಟಿವ್ ತಮ್ಮಯ್ಯ ಅಂತ, ಅದನ್ನ ಗಮನಿಸಿ, ತಮ್ಮಯ್ಯ ಅಂತ ಹೇಳಿ, ಆಯ್ತಾ?
ಪಾಸಿಟಿವ್
ಅದನ್ನ ನೋಡಿ. ಆ ನಾವು ಎಲ್ಲೂ ಕೃಷಿ ಮೇಳಕ್ಕೆ ಹೋಗಲ್ಲ, ಇಲ್ಲಿ ಇದಕ್ಕೆ ಮಾತ್ರ ನಾವು ಪ್ರತಿ ವರ್ಷ ಬರ್ತೀವಿ. ಆ ಇವ್ರು ನಮ್ಮ ಚಂದ್ರಶೇಖರ್ ಅವರು ಅಂದ್ಬಿಟ್ಟು ಬೆಂಗಳೂರು ಮೈಸೂರು ಅಂದ್ರೆ ಪ್ರಜಾಸತ್ತೆ ಅಂತ ಪೇಪರ್ ಇತ್ತಲ್ಲ, ಅದ್ರದ್ದು ಎಡಿಟರು.
ಹಾ ಪ್ರಭು.
ವಿಜಯ ಕರ್ನಾಟಕ ಪೇಪರ್ ಹೆಸರು ಕೇಳಿದೀರಾ?
ಹಾ, ವಿಜಯ ಕರ್ನಾಟಕ.
ಸಂಯುಕ್ತ ಕರ್ನಾಟಕ, ಮೈಸೂರು ಮಿತ್ರ, ಇದು
ಮೈಸೂರು.
ವಿಜಯವಾಣಿ ಇದ್ರದ್ದೆ ಇದ್ರದ್ದೆಲ್ಲ ಚಿತ್ರದುರ್ಗದಲ್ಲಿ ಎಡಿಟರ್ ಆಗಿ ಅವ್ರು ಕೆಲಸ ಮಾಡಿದ್ರು.
ವಿಜಯವಾಣಿ.
ಈಗ ಅದೆಲ್ಲ ವೃತ್ತಿ ಬೇಡ ಅಂದ್ಬಿಟ್ಟು ಜನರಿಗೆ ಆರೋಗ್ಯದ ಹಿತದೃಷ್ಟಿಯಿಂದ ನಾವು ಜನರಿಗೆ ಭೂಮಿಯನ್ನು ಸರಿ ಮಾಡ್ಕೊಳ್ಳಿ, ಆರೋಗ್ಯ ಚೆನ್ನಾಗಿರ್ಬೇಕು. ಆರೋಗ್ಯ ಇದ್ರೆ ಭಾಗ್ಯ, ಘಟ ಇದ್ರೆ ಮಠ, ಮಠ ಇದ್ರೆ ನಾನಲ್ಲ, ನಮ್ ಘಟ ಚೆನ್ನಾಗಿದ್ರೆ ನಾವು ಎಷ್ಟು ಮಠವನ್ನ ಬೇಕಾದ್ರೆ ಕಟ್ಬೋದು.
ಬಾಯ್ ಬಾಯ್. ಮಠ. ಘಟ.
ನೀವು ಏನ್ ಓದ್ತಾ ಇದೀರಿ ಈಗ ಇಲ್ಲಿ?
ನಾವು final year B S C.
B S C. ಮುಂದೆ ಏನ್ ಮಾಡ್ಬೇಕು?
ನಾನು ಟೀಚಿಂಗ್ ಫೀಲ್ಡ್.
ಕೃಷಿಗೆ ಬನ್ನಿ, ಎಲ್ಲಾ ಮಾಡೋದು ಕೃಷಿಗೆ ಬರ್ಬೇಕು. ಕೃಷಿಗೆ ಬರ್ಬೇಕು.
ಅಪ್ಪ ಫಾರ್ಮರ್.
ಫಾರ್ಮರ ಯಾವೂರು?
ಚಾಮರಾಜನಗರ ಮರಿಯಾಲ.
ಓ, ಚಾಮರಾಜನಗರ. ಓಕೆ, ಒಳ್ಳೇದಾಗ್ಲಿ. ಹಾ, ನಮಸ್ತೆ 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 ನಮಸ್ತೆ.